ಎಸ್ ಫೋನ್ ಹಚ್ಚಿದ್ರ ಬೈಟ್ ಹಂಗಿಲ್ಲ ನಾವು. ಏ ಯಾವ ಉಗುಳ ನಮ್ಗೆ?
ಇನ್ನೊಂದು ಭೇಟಿ ಆಗ್ತೇನೆ.
ಇಲ್ಲೇ ಅದಾನ ಮಲ್ಲು.
6 ಗಂಟೆಗೆ ಅಲ್ಲಿ ಗಾರ್ಡನ ಸರಿ ಮಿಸ್ ಮಾಡ.
ಏ ಬಾರ್ಲೇ ಇಲ್ಲಿ.
ಸ್ಟುಡಿಯೋ ಏನ್ರಿ ಅಣ್ಣ?
ಲೇ ಮಂಗ್ಯಾಕೆ.
ನಾ ಒಂದು ನಿಮಿಷ ಸ್ಟುಡಿಯೋ. ಏ ದೋಸ್ತ, ಇಲ್ಲಿ ಬಾಲೆ, ಒಂದು ಲಪಡ ಆಗೈತಿ. ಏನು ಅಣ್ಣ?
ಏ ಮಂಗ್ಯಾಕೆ, ಅಲ್ಲೇನು ಬಾಯಾಗ ಬಂದಾವ ಏನು ಮುಕ್ಕಳ್ಯಾವ್ದು ಬಂದಾವ ನಿನಗ?
ಹಾ, ನಿಮಗೆಲ್ಲಿ ಬಂದಾವು?
ಲೇ ತಿನ್ನುದ ಹೊಲಸ, ಆದ್ರೂ ತಿನ್ಬೇಡ ಅನ್ನಂಗಿಲ್ಲ. ಉಗುಳ್ತಿ ಆದ್ರೂ ಉಗುಳ್ಬೇಡ ಅನ್ನಂಗಿಲ್ಲ. ಅಟ್ಲೀಸ್ಟ್ ನೋಡರೆ ಉಗುಳ್ಬೇಕಲ್ಲ ಲೇ.
ಅಣ್ಣ, ನೋಡೇ ಹೋಗ್ಲೇನ್ರಿ. ಅಲ್ಲಿದ್ದವ್ರು ನೀವು ಹೌದಿಲ್ಲ, ನಂಗೆ ಗೊತ್ತೈತ್ರಿ.
ತಿನ್ನೋದ ಕರೆ ಅವನ ಅದ್ನ್ಯಾಕ ಉಳ್ತಿರ್ಲಿ.
ಯಾಕೆ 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 ಹೊಡ್ಯತ್ರಿ? ಹೋಗ್ಬಿಡ್ರಿ ಪಾಪ, ಎದಕ್ ಹೊಡ್ಯತ್ರಿ ಅವಂಗ?
ಅಲ್ರಿ ಅಣ್ಣ, ಈ ಮಂಗ್ಯಾನ ಮಗ ತಿನ್ನೋದಲ್ದ ಮತ್ ನಮ್ಮ ಅಂಗಿ ಮೇಲೆ ಉಗುಳ್ತಾನ್ರಿ ಇವ.
ಆಯ್ತು ಹೇಳ್ರಿ, ಹೆಂಗೋ ಹೊಡೆದಿರಲ್ರಿ, ಸಮಾಧಾನ ಮಾಡ್ಕೋರಿನ, ಸಮಾಧಾನ ಮಾಡ್ಕೋರಿ.
ಅಣ್ಣಾರ, ನಿಮಗೆಲ್ಲಿ ಬಂದಾವ ಅಂತೇಳಿ ಹೇಳಲ್ಲಲ್ರಿ.
ಮಗನ
ಅವನ ಮನೆಯವ್ರ ಕಾರಣ ಮಗನ.
ಬಿಡಣ.
ಕಾಣಿ.
ಏ ಹುಚ್ಚ ಅಡ್ಸಿಕೆ.
ಏ ಯಾರಿಗಂದ ನೀ ಹುಚ್ಚರ್ಸಿಕೆ ಅಂತೇಳಿ?
ಅಣ್ಣ ನಮ್ಮಂಗ ಒಂದಿನ
ಮೋತ್ ಈ ಕಡೆ ಐತ್ಲಾ, ಈ ಕಡೆ.
ಕೈ ಯಾರ ನೋಡೋಣ, ಈ ಕಡೆ ಐತಿ.
ಹಾ ಭಯ ಭಕ್ತಿ ಇರ್ಬೇಕು ಇಬ್ಬರಿಗೆ. ಹಾ ಅಂಜಿಕೆ ಇರ್ಲಿ ಅಂಜಿಕೆ.
ನಾವು ಹೇಳ್ತೀನಿ ತಗೋರಣ್ಣ, ನೀವು ಹೋಗಿರಣ್ಣ.
ಬಾರೋ ಮಲ್ಲಪ್ಪನ ಹೋಗೋಣ.
ಅಣ್ಣ. ಹಾ.
ಏ
ಏ ಬಾರೋ, ಟೈಮ್ ಆಗೈತಿ ಬಾರೋ.
ಏ ನಿಂಗೆ ಒಟ್ಟ ಸುಮ್ಮನೆ ಹಾಕ್ ಬರ್ದಿಲ್ಲ, ಏನ್ರ ಫಾಲ್ತು ಲಪಡ ಮಾಡ್ಕೋತಾ ಇರ್ತೀಯಲ್ಲ ಯಾವಾಗ ನೋಡಿದ್ರು. ತಾ ಬೈಕ್ ಚಾವಿ ತಾ ಸಾಕ್ಷಿ ಇದೆ. ಓ ಥೂ, ಬೆಳಗಿಂದ 2 ಸಾರಿ ಕಾಲ್ ಮಾಡ್ಯಾಳಪ್ಪ ಈಕೆ. ಹಲೋ ಬಂಗಾರಿ, I am sorry ಬಂಗಾರಿ. ಹೌದಾ, 5 ನಿಮಿಷ 5 ನಿಮಿಷ ಅಲ್ಲೇ ಜಸ್ಟ್ ಬಂದೇ ಬಿಡ್ತೀನಿ ತಗೋ. ಹಾಂ ಹಾಂ ಓಕೆ. ದೋಸ್ತ, ನಮ್ಮ ಹುಡುಗಿ ಸ್ವಲ್ಪ ಜಲ್ದಿ ಮೀಟ್ ಆಗೋಣ ಅನ್ನಕತ್ತಾಳು, ನಾ ಒಟ್ಟು ಹೋಗಿರ್ತೀನಿ, ಆಮೇಲೆ ಸಿಗೋಣಲ್ಲ ಮತ್ತೆ. ಹಾಂ
ಆಯ್ತು ಹೋಗ್ಲಿಪ್ಪ, ಯಾವಾಗ್ಲೂ ಬರೀ ಇದಾತ್ ನಿಂದ.
ಜಲ್ದಿ ಹತ್ಲೆ, ಯಾರೇ ನೋಡ್ರಂದ್ರ.
ನನ್ಗೇನು ಯಾರ್ದು ಅಂಜಿಕೆ ಇಲ್ಲ, ಆರಾಮ ಹೋಗೋಣ.
ನಾನು ಹೇಳಿದ್ದು ನನ್ನ ಯಾರ್ಯಾರು ನೋಡಿದ್ದಾರ ಅಂತ ಹೇಳಿ, ಜಲ್ದಿ ಹತ್ತ ಹೋಗುನು.
ಎಷ್ಟ್ ಅನ್ಸ್ತೀಯೋ, ಸರಿ ನಡಿ ಹೋಗೋಣ.
ಆತ.
ಮುಂದೆ.
ನಾನು ನಿಂಗೊಂದು ಏನೋ ಹೇಳ್ಬೇಕಾಗಿತ್ತು, ಹೇಳಿ.
ಕೇಳ್ತೀಯಲ್ಲೇ, ಒಂದ್ ಯಾಕ 100 ಹೇಳು ಕೇಳ್ತಾನ.
ನೋಡ್, ನೀ ಮುಂದೆ ಫ್ರೆಂಡ್ಸ್ ಜೊತೆ ತಿರ್ಗಾಡೋದ್ ಬಿಟ್ಟು ಏನಾರ ಕೆಲಸ ಮಾಡ್ಬೇಕು.
ಅಲ್ಲೇ ಯಾಕೆ ಏನಾಯ್ತ, ಹಿಂಗ್ಯಾಕ್ ಮಾತಾಡಕತ್ತಿದಿ? ನಿನಗಿಷ್ಟು ದಿನದಾಗ ಯಾವ್ದಾರ ಕೇಳಿದ್ನ ಇಲ್ಲ ಅಂತ ಹೇಳಿನೇನ? ಏನಾಯ್ತು ಸಡನ್ ಆಗಿ?
ವಿಜಯ್, ನೀನ್ ನನ್ಗೆ ಏನು ಕಡಿಮೆ ಮಾಡಿದ್ಯಾ ಅಂತ ಹೇಳಕತ್ತಿಲ್ಲ. ನನ್ ಸಲುವಾಗಿ ಅವ್ರಿವ್ರ ಹತ್ರ ಎಷ್ಟಂತ ಕೇಳ್ತಿ? ನೀನು ಎಲ್ಲಾರ ಜಾಬ್ ಮಾಡಲ್ಲ?
ಲೇ ಸುತ್ತಿ ಬಳಸಿ ಏನ್ರ ಮಾತಾಡಕ್ ಹೋಗ್ಬೇಡ. ಅದೇನ್ ಹೇಳ್ಬೇಕು ಅನ್ಕೊಂಡಿ ಎಲ್ಲ ಡೈರೆಕ್ಟ್ ಆಗಿ ಹೇಳ್ಬಿಡ್ಲಾ? ಅದ್ಯಾಕೆ ಹಿಂಗ್ ಮಾಡತ್ತಿ ಬಂಗಾರಿ? ಹಾ
ವಿಜಯ್, ನಮ್ಮನೆಗ್ ನನ್ಗೆ ಗೊತ್ತಿಲ್ದಾಗ ಹುಡ್ಗನ್ ನೋಡಕತ್ತಾರ.
ಹೌದು, ಅದು ಕಾಮನ್ ಐತಿ. ಈಗಿನ ಕಾಲದಾಗ ಯಾರ ಪೇರೆಂಟ್ಸ್ ಅವ್ರ ಮಗಳಿಗೆ ಹೇಳಿ ಹುಡುಗ ನೋಡ್ತಾರೆ ಹೇಳು? ಕಾಮನ್ ಅದೆಲ್ಲ.
ಪ್ಲೀಸ್, ನಾನ್ ಹೇಳೋದ್ರಲ್ಲಿ ಸ್ವಲ್ಪ ಅರ್ಥ ಆಗತೈತಿ.
ಅರ್ಥ ಆಯ್ತ ನೋಡು. ನಿಮ್ ಮನ್ಯಾಗ ಅವ್ರ ಪಾಡಿಗೆ ಅವ್ರ ಹುಡುಗನ್ ನೋಡ್ಲಿ, ನೀ ಬಂದ್ ಗಂಡ್ಗಳನ್ನೆಲ್ಲ ಹೆಂಗ್ ರಿಜೆಕ್ಟ್ ಮಾಡ್ತಿದ್ಯಲ್ಲ ಹಂಗ ಕಂಟಿನ್ಯೂ ಮಾಡು ಅಷ್ಟ.
ನೋಡಕ್ ಬರೋ ಹುಡ್ಗ ದೊಡ್ಡ ಕಂಪ್ನ್ಯಾಗ ಕೆಲ್ಸ ಮಾಡ್ತಾನ. ನೀನ್ ನೋಡ್ ಮತ್ತ, ಕುಡಿಯೋದು ಈ ಸಿಗರೇಟ್ ಸೇದೋದೆಲ್ಲ ಬಿಟ್ರೆ ಸರಿ. ಇದನ್ನ ಕಂಟಿನ್ಯೂ ಮಾಡಿದ್ರ
ಕಂಟಿನ್ಯೂ ಮಾಡಿದ್ರ ಏನ್ ಮಾಡ್ತಾರ?
ನಾ ಹೇಳೋದ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ. ನಿಂಗ್ ಜಾಬ್ ಅದು ಇದು ಏನು ಇಲ್ಲ ಅಂದ್ರೆ ನಮ್ಮ ಮನ್ಯಾಗ ಒಪ್ಪಲ್ಲ. ಇವಾಗ ಬರ್ತಾನಲ್ಲ, ಅವನಿಗೆ ಕೊಟ್ಟು ಮದುವೆ ಮಾಡ್ತಾರ. ಅರ್ಥ ಮಾಡ್ಕೋ.
ಅಲ್ಲಲ್ಲೇ 6 ವರ್ಷದಿಂದ ಲವ್ ಮಾಡಕತ್ತೀವಿ, ಇಷ್ಟು ದಿನ ಇರ್ಲಾರ್ದ ಇವತ್ತೇನಾಗೈತಿ ನಿನಗ?
ನಿನ್ಗೆ ಎಷ್ಟ್ ಹೇಳಿದ್ರು ವೇಸ್ಟ್ ಆಯ್ತ. ಏನ್ ಮಾಡ್ಕೋತೀಯ ಮಾಡ್ಕೋ, ಬಾಯ್.
ಕೀರ್ತಿ, ಏ ಕೀರ್ತಿ, ಏ ಕೀರ್ತಿ, ನಿಂದ್ರ ಒಂದ್ ಸ್ವಲ್ಪ, ನನ್ ಮಾತರ ಕೇಳಲ್ಲ.
ಹೇ ಹೋಗೋ.
ದೋಸ್ತ, ಏನಪ್ಪ ಒಬ್ನ ಹಿಂಗ್ ಕುಂತಿ? ನಿಮ್ ಹುಡುಗಿ ಕಿಸ್ ಕೊಡಕ್ ಒಲ್ಲೆ ಅಂದ್ಲೇನ್ ಮತ್ತೆ?
ಏ ಸ್ವಲ್ಪ ಮುಚ್ಕೊಂಡಿರ್ತೀಯನ?
ಏನೋ ಎಡವಟ್ಟಾಗೈತೆ ದೋಸ್ತ. ಇಷ್ಟ್ಯಾಕ್ ಗರಂ ಆಗ್ಯವ, ಏನಂತ ಅಂತದ?
ಮಾವ ಕೀರ್ತಿ ನನಗ ಜಾಬ್ ಮಾಡೋಣಕತ್ತಾಳ.
ಅದಕ್ ನೀ ಏನಂದ ಅಕ್ಕಿಗೆ?
ಆಕಿಗ ನಾ ಏನ್ ಅಂದಿಲ್ಲೋ, ಆದ್ರೂ ಇಷ್ಟು ದಿನ ಇರ್ಲಾರ್ದ ಈಗ ಯಾಕೆ ಜಾಬ್ ಮಾಡೋಣ ಅಂತಾಳ ಅಂತೇಳಿ ಆಕಿ ಮ್ಯಾಗ ಸ್ವಲ್ಪ ಸಿಟ್ಟು ಬಂತ ನನಗ.
ಆದ್ರೂ ಆಮೇಲೆ ಯೋಚನೆ ಮಾಡಿ ನೋಡಿ, ಆಕಿ ಹೇಳುದ್ರಾಗೂ ಅರ್ಥ ಐತೆ ಅಂತೇಳಿ. ಅದಕ್ಕೆ ನೀ ಅಂತಿ ದೋಸ್ತ?
ಲೇ ದೋಸ್ತ, ಆಕಿ ಹೇಳೋದ್ರಾಗ ಏನೂ ತಪ್ಪಿಲ್ಲಲೇ. ಎಷ್ಟು ದಿನ ಅಂತ ಹಿಂಗ ಇರ್ತಿ ನೋಡು ದೋಸ್ತ. ಈ ಹುಡುಗ್ಯಾರ ಅಂದ್ರನ ಹಿಂಗಲ್ಲೇ, ಜವಾಬ್ದಾರಿ ಅನ್ನೋದ ಅವ್ರಿಗೆ ಭಾಳ ಜಲ್ದಿನೇ ಬಂದ್ಬಿಡ್ತೈತೆ.
ಸರಿ, ಹಂಗಾದ್ರ ನಾವು ಹುಡುಗಿಗೆ ನಾಳೆನೇ ಮೀಟ್ ಆಗಿ ಅವಳಿಗೊಂದು ಗುಡ್ ನ್ಯೂಸ್ ಕೊಡ್ತೀನಿ ತಗೋ. ಹಾ, ಮತ್ತ ಊಟ?
ನಂದಾತ್ಪ, ನಿಂದು?
ನಾ ಈಗ ಹೋಗಿ ಮಾಡ್ಕೊಂಡ್ ಬರ್ತೀನಿ ತಗೋ. ಹಾ.
ಸರಿ.
ಕೀರ್ತಿ, ನಾನು ಭಾಳ ಯೋಚನೆ ಮಾಡಿದ್ನಿ. ನೀ ಹೇಳೋದ್ರಾಗ ಏನೂ ತಪ್ಪಿಲ್ಲ ಅನ್ಸತೈತಿ. ನಾ ಜಾಬ್ ಮಾಡ್ತೀನಿ, ಇಬ್ರು ಆರಾಮಾಗಿರೋನು.
ಖರೆಗೂ ನನ್ ಗೊತ್ತಿತ್ತು ನೀನ್ ಚೇಂಜ್ ಆಗ್ತೀಯಾ ಅಂತ. ಅಟ್ಲೀಸ್ಟ್ ನನ್ ಸಲುವಾಗಿ ಆದ್ರೂ ಚೇಂಜ್ ಆಗ್ತೀಯ ಅಂತ ಹೇಳಿ. ವಿಜಯ್, ನನ್ ಮಾತಿಗೆ ಬೆಲೆ ಕೊಟ್ಟಿದ್ದಕ್ಕೆ thank you so much ಕಣು. I love you.
Love you to ಬಂಗಾರಿ.
ಹಾ, ಮತ್ತೆ ಇನ್ ಯಾವತ್ತೂ ಕೆಟ್ಟ ಚಟ ಮಾಡ್ಬಾರ್ದು ನೀ.
ಅಂದ್ರ?
ಅದ ಈ ಸಿಗರೇಟು ಎಣ್ಣೆ ಹೊಡಿಯೋದೆಲ್ಲ ಬಿಡ್ತೀಯಲ್ಲ?
ಚಿನ್ನ, ಹಿಂಗಂತ ನಾ ಯಾವಾಗ ಹೇಳಿ ನಿನಗ?
ಮತ್ ಎಲ್ಲ ಬಿಟ್ಟು ಕೆಲ್ಸ ಮಾಡ್ತೇನಂದಿ.
ನೋಡ್ ಕೀರ್ತಿ, ಜಾಬ್ ಮಾಡ್ತೀನಿ ಅಂತ ಹೇಳಿನಿ, ಆದ್ರೆ ಹಾಬೀಸ್ ಎಲ್ಲ ಬಿಟ್ಟು ಇರಾಕ್ ಆಗುದಿಲ್ಲ. ಮುಂಜಾನೆದ ಸಂಜೆ ತನಕ ನಾವು ಒಬ್ರಿಗೊಬ್ರು ದೋಸ್ತರು ಬೀಟ್ ಆಗಿಲ್ಲ ಅಂದ್ರು ಸಂಜೆ ಆದ್ರ ಸಾಕ, ಈ ಎಣ್ಣೆ ಪಾರ್ಟಿ ಸಲುವಾಗಿ ಒಟ್ರು ಒಂದ್ ಕಡೆ ಕೂಡ್ತೀವಿ.
ಹಂಗಾದ್ರ ನೀ ಈ ಕಿತ್ತೋಗಿರೋ ಚಟ ಬಿಡೋದಿಲ್ಲಲ್ಲ?
ಚಿನ್ನ, ಇದನ್ನ ಚಟ ಅನ್ನಂಗಿಲ್ಲ, ಪಾರ್ಟಿ ಅಂತಾರ. ಗಂಡ್ ಮಕ್ಕಳ ತವ್ರು ಕೇಳಿರ್ಬೇಕಲ್ಲ, ಅದ ಇದು.
ಗೊತ್ತಾಯ್ತ್ ಬಿಡು. ನಂಕಿಂತ ನಿಂಗ ಹಾಳ ದೋಸ್ತರ ಇಂಪಾರ್ಟೆಂಟ್ ಆದರಿಲ್ಲ.
ಅಯ್ಯೋ, ನಾ ಎಲ್ಲಿ ಹಂಗ ಹೇಳತ್ತೀನಿ?
ಮತ್ ಇನ್ನಂಗೆ ಹೇಳತ್ತಿ? ನೋಡು ವಿಜಯ್, ಆ ನಿನ್ ಫ್ರೆಂಡ್ಸು, ಆ ಕೆಟ್ಟ ಚಟ ಇವೆಲ್ಲ ಬಿಡಂಗಿದ್ರ ನಾನ್ ನಿನ್ ಜೋಡಿ ಇರ್ತೀನಿ. ಇಲ್ಲ ನಿನ್ ದಾರಿ ನಿಂಗ, ನನ್ ದಾರಿ ನಂಗ.
ಗೊತ್ತಾಯ್ತು ಬಿಡ. ಒಟ್ನಲ್ಲಿ ನೀ ಹೇಳ್ದಂಗ್ ಕೇಳ್ಕೊಂಡ್ ಬಿದ್ದಿರ ಒಬ್ಬ ನಿನಗ್ ಬೇಕಾಗ್ಯಾನ, ನನಗೂ ನಿನ್ನಂತಕಿ ಬೇಕಾಗಿಲ್ಲ. ಕೈ ಮುಗಿತ ನಡ್ದ್ ಬಿಡ, ನಡೀಲ್ಲ.
ಸತ್ರು ನಿನ್ ಮುಖ ನೋಡಕ್ ನಾನ್ ಬರಂಗಿಲ್ಲ, ನೀನು ಬರಕ್ ಹೋಗ್ಬೇಡ.
ಅಯ್ಯೋ, ನಿನ್ನ ಮೂವಿ ಡೈಲಾಗ್ ಎಲ್ಲ ಹೊಡ್ಕೊಂಡ್ ನಡೀತಿಲ್ಲ ಮೊದಲಿನಿಂದ, ನಡಿ.
ಯಾಕೋ ದೋಸ್ತ, ಮಾರಿ ಯಾಕೆ ಸಪ್ಪು ಮಾಡಿ?
ದೋಸ್ತ, ಆಕಿ ನನ್ನ ಅಂದ್ರ I mean ಬಿಟ್ಟು ಹೋದಳು.
ಅಂದ್ರ ಇಬ್ಬರದು ಬ್ರೇಕಪ್ ಆಯ್ತಾ? ಯಾಕೋ ಮಾವ, ನೀ ಚಲೋನ ಇದ್ದಿಲ್ಲಕೋ?
ಆಕಿಗೆ ನಾ ಚಲೋ ಇರೋದು ಬೇಕಾಗಿಲ್ಲ, ನನ್ ಜೋಡಿ ನೀವಿಬ್ರು ಇರೋದು ಬ್ಯಾಡಾಗೈತಿ.
ಆ ಬರುತ್ನ್ಯಾಗ ಕುಡ್ಕೊಂಡ್ ಬಂದಿ ಏನ? ನಾವೆಲ್ಲ ಇಬ್ರು ಇದೀವಿ, ಒಬ್ಬ ದಿನಲ್ಲ.
ಏ ಮಂಗ್ಯಾನ್ ಮಗನ, ನೀವಿಬ್ರ ಅಂದ್ರ ನೀನ್ ಬಾಜು ಇರೋ ಎಣ್ಣಿ ಮತ್ತ ನೀ ಅಂತ.
ದೋಸ್ತ, ಏನಾರ ಆಗ್ಲಿ ಆಕಿನ್ ಬಿಡೋದ ಬೇಡ, ಒಂದ್ ಗದಿ ಕಾಣಿಸ ಬಿಡ್ನು.
ಹೋಗ್ಲಿ ಬಿಡೋ ದೋಸ್ತ, ಇವರು ನಮ್ನ ಬಿಡ್ಬೇಕಂತೇಳಿ ಆಲ್ರೆಡಿ ಡಿಸೈಡ್ ಮಾಡ್ಕೊಂಡ್ ಬಂದ್ಬಿಟ್ಟಿರ್ತಾರ. ಅದಕ್ಕೆ ಇಂಥ ದೊಡ್ಡ ದೊಡ್ಡ ಡೈಲಾಗ್ಗಳೆಲ್ಲ ಹೇಳಿ ಬಿಟ್ಟು ಹೋಗೋದು. ಇದ್ರ ಬಗ್ಗೆನೇ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಇವು ಬರೇ ಎಲ್ಲ ನೆಪ ಅಷ್ಟ.
ಆದ್ರೂ ದೋಸ್ತ ಆಕಿ ಮಾಡಿದ್ದ.
ಅಮಾವಾಸ್ಯೆ ಆಕಿ ಹಂಗ ಬಂದಳು ಹಿಂಗ ಹೋದ್ಲು, ಜಲ್ದಿ ಬಿಲ್ ಕಟ್ಟ, ನಾವು ಎದ್ದು ಹೋಗೋಣ. ಆಕಿನ ಏನೈತಿ ಆಮೇಲೆ ನೋಡ್ಕೊಳ್ಳೋಣ. ಹಾ.
ಮಾಲಕ ಬಿಲ್ ಇಟ್ಟು ನೋಡ, ನಡಿ ದೋಸ್ತ ಹೋಗುನು.
ಬಾ.
ನಂಬೇಡ ನಂಬೇಡ ಹುಡುಗಿರನ್ನ ನಂಬೇಡ.
ಮಾವ ಕೀರ್ತಿ ಫೋನ್ ಮಾಡ್ಯಾಳ.
ರಿಷಿ.
ಹಲೋ, ಏನು ಒಟ್ಟ ಮುಖಾನ ನೋಡೋದಿಲ್ಲ ಅಂತ ಬಿಟ್ಟು ಹೋಗ್ಬಿಟ್ಟಿದಿ, ಈಗ ಫೋನ್ ಮಾಡಿದಿ?
ಹೀರೋ ಹೇಳ್ತೀನಿ, ಸ್ವಲ್ಪ ಆನ್ಲೈನ್ ಬಾ, ನಿಂಗೊಂದೇನೋ ಸರ್ಪ್ರೈಸ್ ಐತಿ.
ಓ ಬಂದಿರು. ಓ
ಹೆಂಗಿತ್ತು ಸರ್ಪ್ರೈಸ್? ನನ್ ಮದ್ವೆ ಆಗೋ ಹುಡುಗ, ಗೌರ್ಮೆಂಟ್ ಜಾಬ್, ಒಂದ್ ಚಟನೂ ಇಲ್ಲ.
Okay okay, congratulations.
Thank you thank you. ಉರ್ಕೊಂಡ್ ಸಾಯ್ಲೆ ಅಲ್ಲೇ.
ಆಯ್ತಿಡು.
ಏನಾತು?
ಆಕಿ ಮದ್ವೆ ಆಗೋ ಹುಡುಗನ ಫೋಟೋ ಕಳ್ಸ್ಯಾಳ, ಹೆಂಗದ ನೋಡು ಅಂತ.
ನೋಡುನು.
ಒಂದ ಸಲ ನೋಡುವಂಗ ಕಳ್ಸ್ಯಾಳ. ದೋಸ್ತ ಒಂದ್ 2 ನಿಮಿಷ ತಡಿಯೋ, ಇಲ್ಲಿ ಯಾರ್ದೋ ಒಬ್ರು ಬೈಕ್ ಬಂದ್ಬಿಟ್ಟು ಏನಾಗೈತೆ ನೋಡೋಣ. ಯಾಕ್ರಿ ಸರ್ ಏನಾಯ್ತ್ರಿ ಗಾಡಿ ಬಂದ್ಬಿತ್ತಲ್ಲ?
ಹಾಂ ಬ್ರದರ್, ಏನಾಯ್ತು ಗೊತ್ತಾಗ್ತಾ ಇಲ್ಲ, ಸಡನ್ಲಿ ಇಂಜನ್ ಆಫ್ ಆಗೋಯ್ತು.
ಹೌದನ್ರಿ ದೋಸ್ತ, ಒಂದ್ 5 ನಿಮಿಷ ನಿಂಗೆ ಕಾಲ್ ಬ್ಯಾಕ್ ಮಾಡ್ತೀನಿ. ಪಾಪ ಸರ್ ಗಾಡಿ ಬಂದ್ಬಿತ್ತೈತಿ, ಸ್ವಲ್ಪ ಚೆಕ್ ಮಾಡ್ತೀನಿ. ಟೈಮ್ ಟು ಟೈಮ್ ಸರಿಯಾಗೆಲ್ಲ ಸರ್ವಿಸ್ ಮಾಡ್ಸ್ಯಾರಿಲ್ಲ?
ಮಾಡಿಸಿದ್ದೀನಿ ಬ್ರದರ್, ಆದರೂ ಆಫ್ ಆಯಿತು.
ಹೌದ್ರಾ? Don't worry, ನಾನು ಇದೇನಿಲ್ಲ ಚೆಕ್ ಮಾಡ್ತೀನಿ.
Okay brother.
Problem ಎಲ್ಲಿ ಐತಿ ನೋಡ್ರಿ.
ಏನ್ರಿ ಅದು ಪ್ರಾಬ್ಲಮ್?
ಅಂತ ದೊಡ್ಡ ಪ್ರಾಬ್ಲಮ್ ಏನಿಲ್ಲ, ಪ್ಲಗ್ ಲೂಸ್ ಆಗಿತ್ತ, ಈಗ ಕರೆಕ್ಟ್ ಆಗಿ ಹಾಕೇನ್ರಿ ನಾ. ಈಗ ನಿಮ್ಮ ಡಾರ್ಲಿಂಗ್ ನ ಸ್ಟಾರ್ಟ್ ಮಾಡಿ ನೋಡೋಣ, ಹೆಂಗ್ ಚಾಲು ಆಗ್ತೈತಿ ನೋಡತ್ರೆ.
Thanks brother.
ಏ ಇಷ್ಟಕ್ಕೆಲ್ಲ ಯಾಕೆ thanks ಬಿಡ್ರಿ, ನೀವು ಇನ್ನ ಆರಾಮಾಗಿ ಹೋಗಿರಿ.
ನೀವು ಯಾವ ಕಡೆ ಹೊಂಟ್ರಿ?
ನಾನು ಇಲ್ಲೇ ಟರ್ನಿಂಗ್ ಪಾಯಿಂಟ್ ಹೊಟ್ಟಿದ್ದೆ ರೀ, ನಮ್ಮ ದೋಸ್ತ ಒಬ್ಬ ವೇಟ್ ಮಾಡತ್ತಿದ್ದ.
ಟರ್ನಿಂಗ್ ಪಾಯಿಂಟಾ? ಹಂಗಂದ್ರೆ ಬ್ರದರ್?
ಅದು ನಾವು ದೋಸ್ತರೆಲ್ಲ ಅವಾಗ ಅವಾಗ ಸೇರೋ ಜಾಗ ರೀ ಅದ.
ಓ ಓಕೆ ಓಕೆ, ಇರ್ಲಿ ಬಿಡ್ರಿ, ನಾನು ಆ ಜಾಗ ನೋಡಿಲ್ಲ. ಬರ್ರಿ, ನಿಮಗೆ ಅಲ್ಲಿ ತನಕ ಡ್ರಾಪ್ ಮಾಡ್ತೀನಿ ಬರ್ರಿ.
ಬ್ಯಾಡ ಬಿಡ್ರಿ, ನಾ ನಡ್ಕೊಂಡು ಹೋಗ್ತೀನಿ.
ಏ ಬರ್ರಿ ಬ್ರದರ್, ಎಲ್ಲೋ ಹೊಂಟಿದ್ರಿ, ನನ್ನ ಸಲುವಾಗಿ ಟೈಮ್ ವೇಸ್ಟ್ ಮಾಡ್ಕೊಂಡು ಗಾಡಿ ರಿಪೇರಿ ಮಾಡಿ ಕೊಟ್ರಿ. ನಿಮ್ಮನ್ನೇನು ಅಲ್ಲಿ ತನಕ ಬಿಡಂಗಿಲ್ಲ ನಾನು. ಬರ್ರಿ ಹತ್ರಿ.
ಸರಿ ರೀ, ನಡ್ರಿ ಹೋಗೋಣ. ಹಾ ಸರ, ಇದ ನೋಡ್ರಿ ಟರ್ನಿಂಗ್ ಪಾಯಿಂಟ್ ನಮ್ಮ ಅಡ್ಡ.
ಓಕೆ ಸರಿ ಬ್ರದರ್, ನಾನು ಹೋಗ್ತೀನಿ, ನೀವು ಎಂಜಾಯ್ ಮಾಡ್ರಿ.
ಸರ ಎಲ್ಲಿ ಹೋಗ್ತೀರಿ ಬರ್ರಿ, ಪಾಪ ಎಲ್ಲಿವರೆಗೂ ಡ್ರಾಪ್ ಕೊಟ್ಟಿರಿ.
ಬೇಡ ಬ್ರದರ್, ಆಲ್ರೆಡಿ ಲೇಟ್ ಆಗೈತಿ, ನಾನು ಹೋಗ್ತೀನಿ.
ಸರ ಹೋಗೋರಂತೆ ಬರ್ರಿ ಸರ, ಒಂದ್ 10 ನಿಮಿಷ ರೀ, ಎಷ್ಟೊತ್ತಾಗ್ತೈತಿ ಹೇಳಿ. ಬರ್ರಿ ಬರ್ರಿ ಹೋಗೋಣ ಬರ್ರಿ.
ಸರಿ ಸರಿ, ಆದ್ರೆ ನಾನು ಜಾಸ್ತಿ ಹೊತ್ತು ಇರೋಕ್ಕಾಗೋದಿಲ್ಲ, ನೀವು ನಡ್ರಿ, ನಾನು ಬೈಕ್ ಪಾರ್ಕ್ ಮಾಡಿ ಬರ್ತೀನಿ.
ಹಾ ಪಾರ್ಕ್ ಮಾಡಿ ಹೋಗೋಣ.
ಬ್ರದರ್ ಬ್ಯಾಡ ಬಿಡ್ರಿ, ಮತ್ತೊಮ್ಮೆ ಯಾವಾಗಾದ್ರೂ ಬರ್ತೀನಿ.
ಏ ಬರ್ರಿ ಸರ್, ಅವಾಗ ಅವಾಗ ಬರ್ರಿ. ಎಲ್ಲಿ ಪಾರ್ಟಿ ಮಾಡ್ತೀರಿ ನೀವು? ಮನಿ ಆಫೀಸ ಮನಿ ಆಫೀಸ, ನಿಮ್ ಜಾಬ್ ಮಾಡೋದ್ ಬರ್ರಿ, ಇದೇ ಕೇಳುದ್ ನೋಡ್. ಬರ್ರಿ ಒಂದ್ 10 ನಿಮಿಷ ಕುಂತ ಹೋಗೋರಂತ ಏನಾಗ್ತೈತಿ. ಬಾ ಇಲ್ಲಿ ಕುಂತ ನೋಡ್ರಿ ಇವ್ನ ನಮ್ ದೋಸ್ತ.
ದೋಸ್ತ ಯಾರೋ ಇವ್ರ?
ಇವ್ರ ಸಾರಿ ಸರ್, ನಿಮ್ ಹೆಸರು ರೀ?
ನನ್ನ ಹೆಸರು ಪುಂಡ್ಲಿಕ್ ಅಂತ್ರಿ.
ದೋಸ್ತ ನಾ ಫೋನ್ ಕಾಲ್ ಒಳಗೆ ಹೇಳಿದ್ನಲ್ಲ, ಬೈಕ್ ಬಂದ್ ಬಿದ್ದಿತ್ತು, ಇಲ್ಲಿ ಮಟ್ಟ ಡ್ರಾಪ್ ಕೊಟ್ರು ಇವ್ರ ಅವ್ರು.
ನಮಸ್ತೆ ಸರ್.
ಹಾ ಅಣ್ಣ, 2 ಬೇರ ಒಂದು ಓಟಿ ಸರ್, ಒಂದ್ 90. ಸರ್ ನೀವ್ ಯಾವ ಬ್ರ್ಯಾಂಡ್ ತಗೋತೀರಿ?
ಏ ಇಲ್ಲ ಬ್ರದರ್, ನನಗೆ ಇದೆಲ್ಲ ಅಭ್ಯಾಸ ಇಲ್ಲ.
ಸರ ನಮ್ಮ ಮುಂದೆ ಹೆಂಗ್ ಕುಡಿದಂತ ಸುಳ್ಳು ಹೇಳ್ತಾರೇನು ಮತ್ತೆ?
ಇಲ್ಲ ಇಲ್ಲ ಇಲ್ರಿ, ನಾ ಮೊದಲಿಂದ ಹಿಡ್ಕೊಂಡು ಇದೆಲ್ಲ ಕುಡಿಯಂಗಿಲ್ಲ.
ಅಮಾವಾಸ್ಯೆ ಯಾರಾದ್ರೂ ಒಬ್ರು ಇಷ್ಟ ಇಲ್ಲ ಅಂದ್ರ ಫೋರ್ಸ್ ಮಾಡಬಾರ್ದು, ಬಿಟ್ಟು ಬಿಡ್ಬೇಕ.
ಆಹಾ, ಇವಾಗಿನ ಕಾಲದಾಗು ನಿಮ್ಮಂತ ವ್ಯಕ್ತಿ ಸಿಗೋದು ಭಾಳ ಕಡಿಮೆ ನೋಡ್ರಿ ಸರ. ಅವನ ನಿಮ್ಮನ್ನ ಮದುವೆ ಆಗೋ ಹುಡುಗಿ ಭಾಳ ಲಕ್ಕಿ ಬಿಡ್ರಿ.
ಏ ಚಲೋ ತಂಗ ಮಾತಾಡೋ, ಏನದ ಅವನವನ ಇವನವನ ಅನ್ಕೊಂಡೆ. ಸರ ಸಾರಿ ರೀ, ಬೇಜಾರ್ ಮಾಡ್ಕೋಬೇಡ್ರಿ.
ಇರ್ಲಿ ಬಿಡ್ರಿ, ನಡೀತೈತಿ.
ಅಣ್ಣ ತೊಗೊಂಬರ್ರಿ, ತಗೋರಿ.
ಬ್ರದರ್ಸ್, ನಿಮ್ಮ ಜೋಡಿ ಟೈಮ್ ಹೋಗಿದ್ದು ಗೊತ್ತಾಗ್ಲಿಲ್ಲ ನೋಡ್ರಿ, ಆದ್ರೂ ನಿಮ್ಮ ಜೋಡಿ ಮಸ್ತ್ ಎಂಜಾಯ್ ಮಾಡಿದೆ ನಾನು.
ನನಗೆ ಟೈಮ್ ಆಕೈತಿ, ನೀವು ಕಂಟಿನ್ಯೂ ಮಾಡಿರಿ, ನಾನು ಹೋಗ್ತೇನೆ.
ಸರ್ ಯಾಕೋ ನಮ್ಮ ಜೋಡಿ ಬರಬರ ಅನ್ಸತ್ತಿಲ್ಲ ಏನೋ.
ಏ ಹಾಗೇನಿಲ್ಲ ಬ್ರದರ್, ಒಂದು ಸ್ವಲ್ಪ ಮನೆಗೆ ಹೋಗಬೇಕು, ಅರ್ಜೆಂಟ್ ಕೆಲಸ ಐತಿ, ಹಂಗಾಗಿ ಆಫೀಸ್ ವರ್ಕು ಐತಿ ಅದಕ್ಕೆ.
ಏ ಹೋಗಲ್ ಬಿಡ ಪಾಪ ಪಾಪ ಏನೋ ಇಂಪಾರ್ಟೆಂಟ್ ಕೆಲಸ ಐತೆ ಅನ್ನತ್ತಾರ. ಸರ್ ನೀವು ಆರಾಮಾಗಿ ಹೋಗಿರಿ ಸರ್ ಮನೆಗೆ.
Okay, thank you brother.
ಹಾಂ ಸರ್, ಹಂಗ ನಿಮ್ಮ ನಂಬರ್ ಒಂದು ಕೊಟ್ಟು ಹೋಗಿರಲ್ಲ.
ತಗೋರಿ ಬ್ರದರ್, 7975741113 brother.
ಹಾಂ ಹಾಂ
ಹಂಗೆ ನನಗೊಂದು ಮಿಸ್ ಕಾಲ್ ಕೊಡ್ರಿ, ನೆಕ್ಸ್ಟ್ ಟೈಮ್ ಪಾರ್ಟಿ ಮಾಡೋಕೆ ಕರೀರಿ, ನಾನು ಬರ್ತೀನಿ.
ಸರ್, ನಂದು ಫೋನ್ ವಿಜಯ್ ವಿಜಯ್ ಅಂತ ಸೇವ್ ಮಾಡ್ಕೊರಿ.
ಓಕೆ.
ಸರ್ ನಿಮ್ಮ ಹೆಸರು ರೀ?
ಪುಂಡ್ಲಿಕ್.
ಹಾಂ
ಏನು ಮುಂದೆ ಪುಂಡ್ಲಿಕ್ ಅಂತ ಕರೀರಿ.
ಹಾಂ
ಆಯ್ತು ಹೋಗಿ ಬಲ ಏ ಪುಂಡ್ಲಿ.
ಲೇ
I like you.
ಏ
Okay Vijay, ಹೋಗಿ ಬರ್ತೀನಿ.
ಹಾಂ ಬಾಯ್ ರೀ ಸರ್, ಅವಾಗ ಅವಾಗ ಸಿಗೋಣ್ರಿ ಮತ್ತೆ.
Okay done.
ಹಾಂ ಬಾಯ್. ನಡಿಯೋ, ನಾವು ಹೋಗೋಣ ಮನೆಗೆ ಜಲ್ದಿ.
ಯಾಕೋ ದೋಸ್ತ ಫೋನೇ ಎತ್ತವಲ್ಲಿ?
ಪುಂಡ್ಲಿಕ್ ಅವ್ರ ನಂದೇನು ಹೇಳೋನ್ ಬಿಡ್ರಿ.
ಯಾಕೋ ಹೇಳ, ನಾ ನಿನ್ನ ದೋಸ್ತ ಅಲ್ಲ?
ಪುಂಡ್ಲಿಕ್ ಅವ್ರ ನಮ್ಮ ಫೀಲಿಂಗ್ಸ್ಗಳು ಕುಡ್ದಾರ ಬಿಟ್ರ ಬ್ಯಾರೆ ಯಾರಿಗೂ ಅರ್ಥ ಆಗುದಿಲ್ರಿ, ಬ್ಯಾಡ್ ಬಿಡ್ರಿ.
ವಿಜಯ್, ಮೊನ್ನೆ ಕುಡ್ದಿನಲ್ಲ ನಾನು, ನನಗೆ ಅರ್ಥ ಆಕೈತಿ. ಏನು ನಿನ್ನ ಫೀಲಿಂಗ್ಸ ಹೇಳ, ನಾನು ಅರ್ಥ ಮಾಡ್ಕೋತೀನಿ.
ಸರ ಬ್ಯಾಡ್ ಬಿಡ್ರಿ, ದೋಸ್ತ್ರ ಇದ್ದಂಗ ಬೇರೆ ಯಾರು ಆಗುದಿಲ್ಲ. ನಮ್ಮ ಫೀಲಿಂಗ್ಸ್ ನಮ್ಮ ಒಳಗೆ ಇದ್ ಬಿಡ್ರಿ.
ಸರಿ ಆಯ್ತು ಬಿಡಪ್ಪ, ನನಗೊಂದು 90 ಹಾಕಿ ಕೊಡು.
ದೋಸ್ತ ಕರೆಗ ಕುಡಿತಿ, ಆದ್ರೂ ಬ್ಯಾಡ್ ಬಿಡ, ಬೇಡ.
ಯಾಕ ಈಗ ನಾ ಕುಡಿತೀನಿ ಅಂದಿನಿಲ್ಲ?
ದೋಸ್ತ ನೀನಾರ ಇಟ್ಟೀಟ ಕುಡಿತಿ, ನಶೆನ ಆಗುದಿಲ್ಲ. ನಿನಗ್ ನಶೆ ಆಗ್ಲಿಕ್ಕಂದ್ರ, ಟೈಟ್ ಆಗಿಲ್ಲ ಅಂದ್ರ ನಮಗ್ ಹೆಂಗ್ ಹೇಳಕ್ ಫೀಲ್ ಬರ್ತೈತೆ ಹೇಳು? ಬೇಡ.
ಸರಿ, ಭಾಳ ಎಮೋಷ್ನಲ್ ಮಾಡಬೇಡ. ನೀ ಹೇಳಿ ಮುಗಿಸು ತನ ನಾ ಕುಡಿತೀನಿ, ಆದ್ರೆ ಇದ್ರ ಮುಂದೆ ನಾ ಕುಡಿಲಿ ಬೀಡ್ಲಿ ನೀ ಎಲ್ಲಾನು ನನ್ನ ಮುಂದೆ ಹೇಳ್ಬೇಕು.
Okay, deal done. ಅಣ್ಣ ಒಂದ್ ಬೀರ್ ತೊಗೊಂಬರ್ರಿ.
ಏನು ಸ್ಟಾರ್ಟ್ ಮಾಡು, ಏನಾಗೈತೆ ಅಂತ ಹೇಳು.
ಪುಂಡ್ಲಿಕ್ ಬ್ರೋ, ನನ್ನ ಎಕ್ಸ್ ಬ್ರೋ, ನಾ ಭಾಳ ಪ್ರೀತಿ ಮಾಡ್ತಿದ್ದ ಹುಡುಗಿ ಸಡನ್ ನಂಗೆ ಕಣ್ ಮುಂದೆ ಬಂದ್ಬಿಟ್ಲು. ಹಳದೆಲ್ಲ ಹಂಗಾರ ರಪ್ಪ ಅಂತೇಳಿ ಒಂದ್ಸಲ ಕಣ್ ಮುಂದೆ ಬಂದು ಹೋಗ್ಬಿಡ್ತು.
ಏನ್ ಮಾಡೋದು ಬ್ರೋ?
ಓ ಸಾರಿ ವಿಜಯ್, ಇಂಥದ್ದೊಂದು ಫ್ಲ್ಯಾಶ್ ಬ್ಯಾಕ್ ಇಟ್ಕೊಂಡೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಆದ್ರೂ ಆಕೆ ಹಂಗೋ ಬಿಟ್ಟು ಹೋಗಿದ್ ಹೋಗ್ಯಾಳ. ನಾವು ದೋಸ್ತರಂತ ಅದೇವಿಲ್ಲ, ಯಾಕೆ ಫೀಲ್ ಮಾಡ್ಕೋತಿ, ಮರ್ತ್ ಬಿಡ.
ಬ್ರೋ, ನಿಮ್ಮಂತ ದೋಸ್ತರ ಸಿಕ್ ಮ್ಯಾಗ ನಂಗೆ ಯಾಕೆ ಬ್ರೋ ಹಾಕಿದ್ರ ಮೆಮರೀಸ್ ಎಲ್ಲ ಮರಿತೀನಿ. ನಮ್ಮ ಸಲ ಇವತ್ತು ನೀ ಕುಡ್ದಿದಿ, ಇನ್ ಆಕಿ ನೆನಪನ್ನ ಯಾವತ್ತೂ ಮಾಡ್ಕೊಳಂಗಿಲ್ಲ. Love you, love you bro, love you.
ಇದಂತ್ರು ಔಟ ಆತ. ಮಾವ, ನಿಮ್ ಹುಡುಗಿ ಈ ಕಡೆ ಬರತ್ತಾಳಕೋ. ಸತ್ರು ನಿನ್ನ ಮುಖ ನೋಡುದಿಲ್ಲ ಅಂದಿಳು, ದೆವ್ವದವಾಗಿ ಬಂದಾಳ ಮತ್ತ. ಯಾವ್ದಕ್ಕೂ ಆಕಿ ಕಾಲ್ ನೋಡ್ತಂತ ತಡಿ. ಯಪ್ಪ, ಕಾಲ್ ಸೀದಾ.
ಇಲ್ಲಿ ಯಾಕೆ ಬಂದಿ?
ಲೋಫರ್ ನಾಯಿ ಅಂತವ ಯಾಕೆ ಹಿಂಗ್ ಮಾಡತೀನಿ?
ಅಮಾವಾಸ್ಯೆ, ನಾ ಸುಮ್ಮ ಕುಂತೇನ ಹೌದಿಲ್ಲ? ನಾ ಯಾವಕಿಗ್ ಏನ್ ಮಾಡ್ನಿ?
ಮಾವ, ಮೇ ಬಿ ನೀ ಆಕಿ ಕನಸ್ನ್ಯಾಗ ಏನ್ರ ಮಾಡಿರ್ಬೇಕ.
ಅಮಾವಾಸ್ಯೆ, what creative thinking ಐತಿ ನಿಂದ.
ಲೇ ಹುಚ್ಚು ಕುಡಿಯೋ ನಾಯಿ ಅಂತವ್ರು, ನನ್ ಗಂಡನ್ ಜೊತೆ ಏನ್ರ ನಿಮ್ದು?
ಅಕ್ಕ, ನಿಮ್ ಗಂಡನ ಮಕಾನ ನೋಡಿಲ್ಲ ನಾವ್. ಯಾರಕ್ಕ ಮಹಾನ್ ಭಾವ ಅಮ್ಮೋರ ಗಂಡ?
ಮಾಡೋದೆಲ್ಲ ಮಾಡಿ ನಾಚಿಕೆ ಇಲ್ದಂಗ್ ಕೂತಿದ್ರ. ಹೂ ನಿಮ್ಮ
ಮಾವ, ಈಕಿ ಯಾಕೆ ನಮಗ್ ಬೇಯತ್ತಾಳು, ನಾವ್ ಯಾಕೆ ಬಯಸ್ಕೊಳಕತ್ತೀವಿ? ಒಂದು ತಿಳ್ವತ್ ನೇರ ಸ್ವಲ್ಪ ಬಿಡಿಸಿ ಹೇಳು.
ನಿಂಗ ಎಲ್ಲ ತಿಳಿತೈತಿ ಬಂಗಾರಿ. ಪಾಪ ಬಾಳ ದೂರದಿಂದ ನಿನ್ನ ಎಕ್ಸ್ ಹುಡ್ಕಾಡ್ಕೊಂಡ್ ಬಂದಿದ್ದಿ. ನಿಂಗೊಂದ ಜ್ಯೂಸ್ ಹೇಳಲಿ?
ಮಾವ, ಬಾರ್ನ್ಯಾಗ ಜ್ಯೂಸ್ ಎಲ್ಲಿ ಸಿಗ್ತೈತಿ?
ಓ ಸಾರಿ ಬಂಗಾರಿ, ಜ್ಯೂಸ್ ಸಿಗುದಿಲ್ಲ ಅಂತ. ನಮ್ ಕೆಲಸನೂ ಮುಗುದೈತಿ ಈಗ. ನೀ ನಿಮ್ ಗಂಡನ್ ಕರ್ಕೊಂಡ್ರ ನಡೆದ್ ಬಿಡ್.
ಮಾವ, ಅಕ್ಕಿ ಗಂಡ ಯಾರಂತ ಹೇಳಿ ನಿನಗೆ ಮೊದ್ಲೇ ಗೊತ್ತ?
ಹಾ ಹಾ, ಇಲ್ಲೇ ಬಿದ್ದಾನಲ್ಲೋ ಇವನ ಈಕಿ ಗಂಡ.
ಹಾ.
ನೀ ಹಾಳಾಗ್ ಹೋಗ್ತೀಯಲೇ, ನಾ ನಿನ್ ಬಿಟ್ಟು ಹೋಗಿದ್ಕಲ್ಲ ಹಿಂಗೆಲ್ಲ ಮಾಡಕತ್ತೀನಿ.
ನನ್ನ ನೀನು ಮದುವೆನೂ ಆಗಿರ್ಲಿಲ್ಲ. ಆಗ ನಾ ಕುಡಿತೀನಿ, ಸಿಗರೇಟ್ ಸೇತೀನಿ ಅಂತೇಳಿ ನಾನು ಬಿಟ್ಟು ಹೋಗ್ಬಿಟ್ಟೆ. ಇನ್ ನೀವ್ನ ಆಲ್ರೆಡಿ ಮದುವೆ ಆಗಿದ್ದಿ. ನೀನ ಇವನು ಬಿಟ್ಟು ಹೋದ್ರು ಇವನ್ನ ಲೈಫ್ ಲಾಂಗ್ ಬಿಟ್ಟು ಹೋಗ್ಲಾರ್ದಂಗ ಇವನ್ ಚಟನ ಸ್ಟ್ರಾಂಗ್ ಮಾಡೀನಿ. ಎಂಜಾಯ್ your gift ಚಿನ್ನ,
ನಿನ್ನ
ಎಂಜಾಯ್ ಚಿನ್ನ. ಹಾ, ಇನ್ನ ಸಾಕು. ಹೆಣ್ಣು ಮಕ್ಕಳೆಲ್ಲ ಇಂಥ ಜಾಗಕ್ಕೆಲ್ಲ ಬರ್ಬಾರ್ದು. ಕರ್ಕೊಂಡ್ ನಡಿ ಇನ್ನ, ಹೋಗ್ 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 ಹೋಗ್, ಕರ್ಕೊಂಡ್ ನಡಿ.
ಏ ಗೈಸ್, ನಾ ಬಿಟ್ಟು.
ಲೇ ವಿಜಯ, ಲೇ ನಿನ್ನ ಮಾತ್ರ ಸುಮ್ನೆ ಬಿಟ್ರೆ ಕೇಳಿನ.
ಏ ಮಾವ, ನೋಡು ಹೆಂಗನತ್ತಾಳು.
ಏಯ್, ಬರ್ಕೊಂಡ್ ಬಾಯ್ಪಾಟ್ ಹಾಕೊಂಬಂದ್ರ ಡೈಲಾಗ್ ಇರ್ತಾವ ಬಿಡು, ಆಕಿನ ಏನ್ ಮಾಡ್ತಿ? ಏಯ್ ಹೋಗ್ ಹೋಗ್ ಹೋಗ್.
ಮಾವ, ಅಕ್ಕಿ ನಿನ್ನ ಯಾವ ರೀಸನ್ಸ್ ಬಂದ್ಬಿಟ್ಟು ಅದ್ಲು, ಅದರಿಂದ ನಾ ಮಸ್ತ್ ರಿವೆಂಜ್ ತಂದ್ ನೋಡ.
ಹಾ.
ಮಾವ, ಈ ಲವ್ ಮಾಡಿ ಫಾಲ್ತು ರೀಸನ್ ಕೊಟ್ಟ ರೊಕ್ಕಿದ ಅಂಕಲ್ ಮದ್ವೆ ಆಗಿ ಹೋಗ್ತಾರಲ್ಲ, ಹಿಂಗೂ ರಿವೆಂಜ್ ತಗೋ ಹೋದಂತೇಳಿ ನಿನ್ನಿಂದ ಗೊತ್ತಾತ್ ನೋಡ.
ನಮಸ್ತೆ.
ಆ?
ನಾವು ಭಾಳ ಟೈಟ್ ಆದಂಗೆ ಕಾಣತ್ತೀವಿ, ಜಲ್ದಿ ಮನೆ ಹೋಗೋಣ ನಡಿ.
ಹ್ಮ್.